ಉಪಕರಣದಲ್ಲಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡುವುದು ಸೂಕ್ತ ಎಂದು ಶಾಸಕ ಬಸನ್ಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ ಬೈಲಂಗಲ್ನಲ್ಲಿ ಗಣೇಶನ ವಿಸರ್ಜನೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಹಿನ್ನೆಲೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ವಿಜಯಪುರ ಶಾಸಕ ಬಸನ್ಗೌಡ ಪಾಟೀಲ್ ಯತ್ನಾಳ್ ಜನಪ್ರತಿನಿಧಿಗಳ ನ್ಯಾಯಾಲಯದ ಆದೇಶದಂತೆ ಮೂಡಾ ಹಗರಣದಲ್ಲಿ ತನಿಖೆ ಎದುರಿಸಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ನೀಡಿ ಪಾರದರ್ಶಕ ತನಿಖೆಗೆ ಸಹಕರಿಸಬೇಕು ಇಲ್ಲ ವಿಧಾನಸಭೆ ವಿಸರ್ಜನೆ ಮಾಡಲಿ ತನಿಖೆ ನಂತರ ಜನಾಶ್ಚೀರ್ವಾದ ಇದ್ರೆ ಆಡಳಿತ ನಡೆಸಲಿ ಎಂದು ಹೇಳಿದರು ನೋಡಿ ಹೈಕೋರ್ಟ್ನಲ್ಲಿ ಜನಜೇವತ್ತ ರಾಜಕುಮಾರರು ತೆಗೆದುಕೊಂಡಂತ ಕ್ರಮವನ್ನು ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅವರಿಗೆ ಏನು ನಿರ್ದೇಶನ ಕೊಡ್ಬೇಕನ್ನೋದು ಕೊಟ್ಟಿದ್ದಾರೆ ಇವತ್ತು ಸಹಜವಾಗಿಯೇ ಲೋಕಾಯುಕ್ತ ನಮ್ಮ ಪೊಲೀಸ್ ಇಲಾಖೆಯವರು ಅಲ್ಲಿ ಅವರನ್ನ ಇವನ್ನ ತೇಳಿ ಒಂದು ದಾಖಲೆ ಆಗಿದೆ ಬರುವಂಥ ದಿವಸಗಳಲ್ಲಿ ತನಿಖೆ ಆಗ್ತದೆ ಆದರೆ ಈ ತನಿಖೆ ಮುಕ್ತವಾಗಿ ಕೈ ಮುಖ ಯಾವುದೇ ರೀತಿ ಒತ್ತಡಕ್ಕೊಮ್ಮನೆಯಾಗಬೇಕಾದ್ರೆ ಸಿದ್ದರಾಮಯ್ಯನವರು ರಾಜೀನಾಮ ಅನಿವಾರ್ಯ ನನಗನ್ನಿಸ್ತದೆ ಸಿದ್ದರಾಮಯ್ಯವ್ರಿಗೆ ಒಬ್ಬ ಒಳ್ಳೆಯ ಹಿತಚಿತ್ತಕನಾಗಿ ನಾವು ಹೇಳೋದನ್ನಂದರೆ ಗೌರವಿತವಾಗಿ ರಾಜೀನಾಮೆ ಮತ್ತು ಜ ನ್ಯಾಯಾಲಯ ತೀರ್ಪು ಕೊಡ್ತೀನಿ ಈ ರಾಜ್ಯದ ಜನ ನಿಮ್ಗೆ ಒಪ್ಕೊಂಡ್ರಂದರೆ ಮತ್ತೆ ಮುಖ್ಯಮಂತ್ರಿ ಅಂದ್ರೆ ಕುರಿತು ಹುಡುಕಿದ ಚಿಲ್ಲರೆ ರಾಜಕಾರಣಿ ನೀವು ಮಾಡುವಂಥದ್ದು ನಿಮ್ಮ ಸುತ್ತಮುತ್ತಲಿನ ಪಟಾಲಮೆ ನಿಮ್ಮ ತಪ್ಪು ಸಲಹೆಗಳನ್ನು ಕೊಡ್ತಾ ಇದ್ದಾರೆ ಇದರಿಂದ ನಿಮ್ಮ ಇಡೀ ರಾಜಕೀಯ ಎಷ್ಟು ವರ್ಷದ ರಾಜಕೀಯ ಭವಿಷ್ಯ ಹಾಳು ಮಾಡ್ಕೊಡೋದು ನಿಮ್ಗೆ ಒಳ್ಳೆಯ ಅವಕಾಶ ಇದೆ ನೀವು ಗೌರವಿತವಾಗಿ ರಾಜ್ಯ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ನಲ್ಲಿ ಆ ಶಕ್ತಿ ಇದ್ದು ಯಾರು ಯಾರು ಆದರೆ ಇವತ್ತು ನೀವೆಲ್ಲ ನೀವೇ ಹಾಳು ಮಾಡ್ಕೊಳಕ ಕಾರಣ ನಿಮ್ಮ ಹಿಂದೂ ವಿರೋಧಿ ಗಣೇಶನ ಮೂರ್ತಿಯನ್ನು ಅರೆಸ್ಟ್ ಮಾಡಿಸ್ ಕುಂಕುಮವನ್ನು ಹಚ್ಕೊಳ್ಳಿಕ್ಕೆ ತಿರಸ್ಕಾರ ಯಾವ ಮತ ಸಮಾಜದ ಪೀಠ ಸುತಕೊಳ್ಳಿಕ್ಕೆ ನಿಮಗೆ ಅದೇ ಮುಸ್ಲಿಮರ ಆ ದುರ್ಬೈಕ ಸ್ಥಾನದಲ್ಲಿ